ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದ ಬೋಲ್ಡ್ ಆ್ಯಂಡ್ ಟಾಲ್ ನಟಿ ಎಂದಾಕ್ಷಣ ಕಣ್ಮುಂದೆ ಬರೋರೇ ಪ್ರೇಮ. 90ರ ದಶಕದಲ್ಲಿ ಕೊಡಗಿನ ಕುವರಿ ಕನ್ನಡ ಸಿನಿಮಾ ರಂಗವನ್ನ ಆಳ್ತಾ ಇದ್ರು. ಓಂ ಸಿನಿಮಾದಲ್ಲಿನ ಇವರ ನಟನೆ ಕಂಡವರು ದಂಗಾಗಿ ಹೋಗಿದ್ರು. ಕನಸುಗಾರ ಸಿನಿಮಾದಲ್ಲಿನ ಇವರ ಸರಳತೆ ಕಂಡು ಈಕೆ ನಿಜಕ್ಕೂ ಕಲಾದೇವಿ ಪುತ್ರಿ ಅಂತಾನೆ ಕೊಂಡಾಡಿದ್ರು. ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳಿನಲ್ಲೂ ಮಿಂಚು ಹರಿಸಿ ಬಂದಿರೋ ನಟಿ ಪ್ರೇಮ ಎಂದೆಂದಿಗೂ ಕನ್ನಡತಿ ಅನ್ನೋದೇ ಹೆಮ್ಮೆ. ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ನಟಿ ಪ್ರೇಮಾಗೆ ವೈಯಕ್ತಿಕ ಬದುಕು ನರಕ ತೋರಿಸ್ತು. ಸಿನಿಮಾದಲ್ಲಿ ರಾಣಿಯಂತೆ ಮೆರೆದಾಡಿದವರು ನಿಜ ಜೀವನದಲ್ಲಿ ತುಂಬಾನೇ ನರಳಾಡಿದ್ರು. ಮದುವೆ ಆಗೋವರೆಗೂ ಪ್ರೇಮ ಬದುಕು ಹೂವಿನ ಹಾಸಿಗೆಯಂತಿತ್ತು. ಆದರೆ ಮದುವೆಯಾದ ಒಂದಿಷ್ಟು ವರ್ಷಕ್ಕೆ ಪ್ರೇಮ ಕಣ್ಮರೆಯಾಗಿ ಹೋದ್ರು. ಆಮೇಲಾಮೇಲೆ ಇವರ ಬಗ್ಗೆ ಹಬ್ಬಿದ ಸುದ್ದಿಗಳು ಒಂದ ಎರಡ, ಏನೇನೋ ಕಥೆ ಕಟ್ಟಿದ್ರು. ಹಾಗಾಯಿತಂತೆ ಹೀಗಾಯಿತಂತೆ ಅನ್ನೋ ದಿನಕ್ಕೊಂದು ಸುದ್ದಿ ಹರಿದಾಡಿದ್ವು. ಆದರೆ ಯಾರೊಬ್ಬರಿಗೂ ಸತ್ಯ ಗೊತ್ತಿರಲಿಲ್ಲ. ಆದರೆ ಈಗ ಆ ಕರಾಳ ದಿನಗಳ ಕಥೆಯನ್ನ ನಟಿ ಪ್ರೇಮ ತೆರೆದಿಟ್ಟಿದ್ದಾರೆ. ತಮ್ಮ ಬದುಕಲ್ಲಿ ತಾವು ಏನೆಲ್ಲ ನೋವು ಅನುಭವಿಸಿದ್ರು, ಡಿಪ್ರೆಷನ್ಗೆ ಹೋಗಿದ್ಯಾಕೆ, ಬದುಕಿನುದ್ದಕ್ಕೂ ಜೊತೆಗಿರಬೇಕಾದ ಮಗಳು ತೀರಿ ಹೋಗಿದ್ಯಾಕೆ, ಇದೆಲ್ಲವನ್ನ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಪ್ರೇಮ ಆರೋಗ್ಯದ ಬಗ್ಗೆ ಸಾಕಷ್ಟು ವಿಚಾರಗಳು ಹೊರಬಂತು. ಯಾರೇ ಆಗಲಿ ನಾವು ನಿರೀಕ್ಷೆ ಮಾಡಿದ್ದು ಸಿಕ್ಕಿಲ್ಲ ಅಂದಾಕ್ಷಣ ಡಿಪ್ರೆಷನ್ಗೆ ಜಾರೋದು ಮಾಮೂಲಿ. ಅದರಲ್ಲೂ ಹೆಣ್ಮಕ್ಳು ಈ ವಿಷಯದಲ್ಲಿ ಜಾಸ್ತಿನೇ. ನಟಿ ಪ್ರೇಮ ಆಗತಾನೆ 3-4 ತಿಂಗಳ ಗರ್ಭಿಣಿಯೋ ಏನೋ ಅನ್ಸುತ್ತೆ. ಗಂಡನ ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ. ಪತ್ನಿಯ ನೋವಿಗೆ ಗಂಡ ಆದವ ಯಾವತ್ತೂ ಬೆಲೆ ಕೊಡಲೇ ಇಲ್ಲ. ಸಂಸಾರ ನರಕದಂತಾಗಿತ್ತು. ನನ್ನ ಬದುಕು ಇಷ್ಟೇನಾ ಅನ್ನುವಾಗಲೇ ಬದುಕಲ್ಲಿ ಹೊಸ ಬೆಳಕು ತಂದಿದ್ದು ನಟಿ ಪ್ರೇಮ ಹೊಟ್ಟೆಯಲ್ಲಿ ಬೆಳೀತಾ ಇದ್ದ ಮಗು. ನನಗೆ ಯಾರಿಲ್ಲ ಅಂದರೆ ಏನೋ, ನನ್ನವರು ಅನ್ನೋದಕ್ಕೆ ನನ್ನ ಮಗು ಇರುತ್ತೆ ಅನ್ನೋ ಖುಷಿಯಲ್ಲೇ ದಿನ ದೂಡ್ತಾ ಇದ್ರು. ಇಂಥ ಹೊತ್ತಲ್ಲೇ ಆ ಭಗವಂತ ಕೊಡಬಾರದ ಕಷ್ಟ ಕೊಟ್ಟ. ನಟಿ ಪ್ರೇಮಾಗೆ ಅಬಾರ್ಷನ್ ಆಯಿತು. ಇದನ್ನ ನಟಿ ಪ್ರೇಮಾಗೆ ಅರಗಿಸಿಕೊಳ್ಳೋದಕ್ಕೆ ಆಗಲೇ ಇಲ್ಲ. ನಾನು ಬದುಕಿದ್ದು ವೇಸ್ಟ್ ಅನ್ನೋ ಸ್ಥಿತಿಗೆ ನಿಲ್ತಾರೆ. ಸುಮಾರು ದಿನ ಆಸ್ಪತ್ರೆಯಲ್ಲೇ ಇದ್ರು. ಹೀಗಾಗಿ ಡಿಪ್ರೆಷನ್ಗೆ ಜಾರಿದ್ರು. ಮಗಳನ್ನ ಕಳ್ಕೊಂಡೆ ಅನ್ನೋ ನೋವು ಪ್ರೇಮಾಗೆ ಬಿಟ್ಟು ಬಿಡದೆ ಕಾಡೋದಕ್ಕೆ ಶುರುವಾಯಿತು. ಈ ನೋವು ಎಲ್ಲ ಹೆಣ್ಮಕ್ಳಿಗೂ ಇದ್ದೇ ಇರುತ್ತೆ ಬಿಡಿ. ತಾಯ್ತನ ಅಂದ್ರೇನೆ ಅದೊಂದು ವರ್ಣಿಸಲಾಗದ ಅನುಭವದ ಅನುಭೂತಿ. ಕುಂತ್ರು ನಿಂತರು ಇದೇ ವಿಷಯವನ್ನ ಪ್ರೇಮ ಚಿಂತೆ ಮಾಡುವುದಕ್ಕೆ ಶುರು ಮಾಡಿದ್ರು. ಕೊನೆ ಕೊನೆಗೆ ಖಿನ್ನತೆಗೆ ಜಾರಿದ್ರು. ಪ್ರೇಮ ಎಲ್ಲೂ ಕಾಣಿಸ್ತಿರ್ಲಿಲ್ಲ. ಏನಾದ್ರೂ ಅನ್ನೋದು ಸಹ ಹೊರಗಿನವರಿಗೆ ಗೊತ್ತಿರಲಿಲ್ಲ. ಮನೆಯವರು ಯಾರೂ ಈ ಬಗ್ಗೆ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ.
ಹೀಗಾಗಿ ಇಲ್ಲ ಸಲ್ಲದ ಸುದ್ದಿ ಹಬ್ಸಿದ್ರು. ಪ್ರೇಮಾಗೆ ಕ್ಯಾನ್ಸರ್ ಕಾಯಿಲೆ ಬಂದಿದೆಯಂತೆ ಅನ್ನೋ ಸುದ್ದಿ ಹಬ್ಸಿದ್ರು. ತಂದೆ ತಾಯಿ ಆಶೀರ್ವಾದ, ದೇವರ ಕೃಪೆಯಿಂದ ನಟಿ ಪ್ರೇಮ ಬೇಗನೆ ಗುಣಮುಖರಾಗಿ ಬಂದರು. ಈ ಸಮಯದಲ್ಲಿ ನಟಿ ಪ್ರೇಮ ಅವರ ಕೂದಲು ತುಂಬಾನೇ ಉದುರಿ ಹೋಗಿದ್ವು. ಇಷ್ಟೇ ಸಾಕಿತ್ತು ಇಲ್ಲ ಸಲ್ಲದ ಕತೆ ಕಟ್ಟೋಕೆ. ಆದರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ನಟಿ ಪ್ರೇಮ ಮತ್ತೆ ಜನರ ಮುಂದೆ ಬಂದರು. ಒಂದಿಷ್ಟು ಸಿನಿಮಾದಲ್ಲಿ ನಟಿಸಿದ್ರು. ಆತ್ಮೀಯರೇ, ನಟಿ ಪ್ರೇಮ ಇವತ್ತು ಈ ಮಟ್ಟಿಗೆ ಆಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ಧ್ಯಾನ. ಚಿಕಿತ್ಸೆಗಿಂತ ಧ್ಯಾನ ಒಂದು ಕೈ ಮೇಲಂದ್ರೂ ತಪ್ಪಲ್ಲ. ನಟಿ ಪ್ರೇಮ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರಿಂದ ಅವರ ಸ್ನೇಹಿತರು ಓಶೋ ಸಂಸ್ಥೆಗೆ ಕರ್ಕೊಂಡು ಹೋದ್ರು. ಆ ಸಮಯದಲ್ಲಿ ಆಶ್ರಮ ಸೇರ್ಕೊಂಡ್ರು. ಆಗ ಮತ್ತೊಂದು ಸುದ್ದಿ ಹರಿದಾಡೋದಕ್ಕೆ ಶುರುವಾಯಿತು. ಓಶೋ ಸಂಸ್ಥೆ ಸೇರ್ಕೊಂಡಿದ್ದನ್ನ ಬೇರೆ ರೀತಿ ಹೇಳಿದ್ರು. ನಟಿ ಪ್ರೇಮ ಆಶ್ರಮ ಸೇರ್ಕೊಂಡಿದ್ದಾರೆ, ಗಂಡ ಇಲ್ಲ, ಹೊಟ್ಟೆಯಲ್ಲಿದ್ದ ಮಗು ಹೊರಬರಲಿಲ್ಲ, ಜೀವನದಲ್ಲಿ ಜಿಗುಪ್ಸೆಗೊಂಡು ಆಶ್ರಮ ಸೇರಿದ್ದಾರೆ, ಇನ್ಮೇಲೆ ಅಲ್ಲೇ ಸನ್ಯಾಸಿನಿ ಆಗ್ತಾರೆ ಅಂತೆಲ್ಲ ಪುಕಾರ್ ಹಬ್ಸಿದ್ರು. ಆದರೆ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಧ್ಯಾನದ ಮೂಲಕವೇ ತಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಂಡ್ರು. ಆತ್ಮೀಯರೇ, ನಟಿ ಪ್ರೇಮ ನಿಜಕ್ಕೂ ಗಟ್ಟಿಗಿತ್ತಿ ಅನ್ನಬೇಕು. ಅವರ ಸ್ಥಾನದಲ್ಲಿ ಬೇರೆ ಯಾರೇ ಇದ್ದಿದ್ರು ಎಷ್ಟೊತ್ತಿಗೆ ಏನಾಗ್ತಾ ಇದ್ರೋ ಏನೋ. ಯಾಕಂದ್ರೆ ಅಷ್ಟು ಕಷ್ಟ ಅನುಭವಿಸಿದ್ದಾರೆ ನಟಿ ಪ್ರೇಮ. ತೆರೆಮರೆಗೆ ಸರಿದಿದ್ದ ಪ್ರೇಮ ಮತ್ತೆ ಕನ್ನಡಿಗರ ಮುಂದೆ ಬಂದಿದ್ದಾರೆ. ಕನ್ನಡದ ಮಹಾನಟಿಗೆ ಮಹಾನಟಿಯೇ ವೇದಿಕೆ ಕಲ್ಪಿಸಿದ್ದು ಜೀ ಕನ್ನಡ. ಜೀ ಕನ್ನಡದಲ್ಲಿ ಕಾಣಿಸಿಕೊಳ್ತಾ ಇರೋ ನಟಿ ಪ್ರೇಮ ತಮ್ಮ ಬದುಕಿನ ಒಂದಿಷ್ಟು ಕಥೆಗಳನ್ನು ತೆರೆದಿಟ್ಟಿದ್ದಾರೆ. ಜೀವನದಲ್ಲಿ ತುಂಬಾನೇ ನೋವು ಕಂಡಿರೋ ಪ್ರೇಮ ಬದುಕು ಇನ್ನಾದರೂ ಹಸನಾಗ್ಲಿ, ಅವರು ಅಂದ್ಕೊಂಡಂತೆ ನೆಮ್ಮದಿ ಸಿಗಲಿ. ಇನ್ನೊಂದು ವಿಷಯ ಹೇಳೋದನ್ನ ಮರೆತ್ವಿ. ನಟಿ ಪ್ರೇಮ ಇನ್ನೊಂದು ಮದುವೆ ಆಗ್ತಾರೆ ಅನ್ನೋ ಸುದ್ದಿ ಕೆಲ ದಿನಗಳ ಹಿಂದೆ ತುಂಬಾನೇ ಹಬ್ಬಿತ್ತು. ಆಗ ಪ್ರೇಮ ಕೂಡ ಒಂದು ಮಾತು ಹೇಳಿದ್ರು, ನನ್ನ ಮನಸ್ಸಿಗೆ ಓಕೆ ಅನ್ಸಿದವರು ಸಿಕ್ಕರೆ ಮದುವೆ ಆಗ್ತೀನಿ ಅಂತ. ಈ ಮಾತು ನಿಜವಾಗಲಿ. ನಟಿ ಪ್ರೇಮ ಬದುಕಲ್ಲಿ ಒಂದೊಳ್ಳೆ ಸಂಗಾತಿ ಸಿಗಲಿ. ಗಂಡಾಗಲಿ ಹೆಣ್ಣಾಗಲಿ ಸಂಗಾತಿ ಅನ್ನೋರು ಬೇಕೇ ಬೇಕು. ಪ್ರೇಮ ಬದುಕಲ್ಲೂ ಹೊಸ ಸಂಗಾತಿ ಬರಲಿ, ಖುಷಿ ಖುಷಿಯ ಕ್ಷಣಗಳು ಮರುಕಳಿಸಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.